ಬಂದು 4 ವರ್ಷ ಮಕ್ಕಳಿರಲಿಲ್ಲ, ಬಂದು ಬೇಡ್ಕೊಂಡು ಹೋಗಿದ್ವಿ, ಗಂಡು ಮಗು ಆಗಿದೆ.
ಒಂದ್ಸಾರಿ ಇನ್ನೊಂದ್ ಸಾರಿ ಕೊಡಿಲಿ.
ಯಾವೂರಣ್ಣ ನಿಮ್ದು? ಯಾವೂರು? ಪಾವಗಡ.
ಪಾವಗಡ ಅಂತ. ತಂಗಿ ಇಟ್ಕೊಳ್ಳಿ, ಬಹಳ ಸಂತೋಷ ಆಗುತ್ತೆ ಒಂದ್ಸರಿ. ಇವತ್ತು ನಾವು ಊಟದ ವ್ಯವಸ್ಥೆ ಗಂಡು ಪಾಪು ಬೇಡ ನಂಗೆ, ನೀನಿತ್ಯ ಒಂದ್ಸರಿ ಮುತ್ಕಿತ್ ಕೊಡ್ತಾರೆ ಹಂಗಲ್ಲ, ಮನೆ ಕೊಂಡು ಸೀರಿಯಲ್ ತೋರ್ಸ ಬಂದು ದೊಡ್ಡಪ್ಪ ನಾನು ತೋರ್ಸಲೇ.
ಅಣ್ಣ, ಇವ್ರು ಅನ್ನ ಪ್ರಸಾದ ಮಾಡಿಸಿರೋದು.
ಅಣ್ಣ ಬನ್ನಿ ಬನ್ನಿ ಬನ್ನಿ, ಆರಾಮ? ಹಾಂ, ಕೂತ್ಕೊಳ್ಳಿ, ಪ್ರಸಾದ ಕೊಡ್ತೀನಿ, ಹೋಗ್ಬೇಡ. ಅವ್ರನ್ನ ಕುಂಡಿಸಿ ನೀನು ಬಾ, ಪ್ರಸಾದಕ್ಕೆ ಬಾ. ಅಣ್ಣ, ಊಟದ ವ್ಯವಸ್ಥೆ ನಿಮ್ದ? ಯಾರ್ಯಾರು ಬಂದಿರ ಇವತ್ತು? ಮನೆಯವರು ಎಂಟಿ ಎಂಟಿ ಒಬ್ಬರೇ ತಾನೇ? ಒಬ್ಬರೇ ಎಂಟಿಯಾ? ಚೆನ್ನಾಗಿದೆ ಪುಟ್ಟ, ಏನ ಕೊಡಿ ಊಟ ಮಾಡ್ತೀಯ, ಕಾಲ್ ಮುಟ್ಬೇಡ. ಇವತ್ತಿನ ಊಟದ ವ್ಯವಸ್ಥೆ 11 ಅಣ್ಣ ಒಂದ್ಸರಿ. ಎಲ್ಲರೂ ತಾಯಿ ಬರಲ್ಲ, ತಾಯಿ ಬರಲ್ಲ, ಇನ್ನು ನಾನೇ ದೇವರಲ್ಲ, ಎಲ್ಲ ದೇವರು ಅಂತಾರೆ ನನ್ನ. ನಾನು ದೇವರೇ ಆಗಿಲ್ವಲ್ಲ ಕೆಲ್ಸಗಾರ. ನೋಡಿ, ಚಪ್ಪಕ್ಕೆ ಹೋಗಿ ಮರತುಂಡು ಬಿದ್ದು ಒಂದು ಕೂಳ ಕಂಡಿತಾರೆ, ಮರತುಂಡೆ ಬಿಟ್ರು ಕೆಲ್ಸಗಾರ. ಹೆಂಗ್ ಬೈಯೋದು ಅವ್ರನ್ನ? ಕಬ್ಬಣ ಬಿದ್ಬಿಡ್ತಪ್ಪ, ಕುಣ್ತಾ ಇಲ್ವಾ? ಏನ್ ಮಾಡಕ್ಕಲ್ಲ, ಒಂದು ಟೈಮ್ ಅವೆಲ್ಲ. ಒಂದ್ಸರಿ ನಮ್ಮ ಕೈಗಳಿದ್ರೆ ಭಾಳ ಸಂತೋಷ. ದೇವ್ರು ನಿಂಗೆ ಹೆಚ್ಚು ಆಯಾಸ ಕೊಡ್ಲಿ, ಅತಿ ಮಾತಾಡ್ರಿ ಕೊಡ್ರಿ. ಚೆನ್ನಾಗಿದ್ದೀರಾ? ಒಂದ್ಸರಿ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹೇಳ್ಸಪ್ಪ ನಿಮ್ಮ ಮಗಳ ಕೈಲಿ. ಹಾಂ, ಓದ್ತಿದ್ಯಾ ಮಗಳೇ? ಏನು ಓದ್ತಿದ್ಯಾ? ಹಾಂ, ತುಂಬ ಬಡವರು ಇದ್ದಾಗ ಅಂತಕ್ಕಂಥದ್ದಿದ್ರೆ ನೋಡಿ. ಇನ್ನೊಂದ್ಸರಿ ಇವತ್ತು ಕಾರಣಾಂತರದಿಂದ ಅಲ್ಲಿ ಯಾರು ಆಟೋ ಚಾಲಕರು, ನಮ್ಮ ಚಾಲಕರಿಂದ ಹಿಡಿದು ಅಲ್ಲಿ ಡ್ರೈವರ್ಗಳು ಅಂತ ಯಾರು ಬಂದಿದ್ದೀರಾ, ಚಾಲಕರು ಯಾರಿದ್ದೀರಾ, ದಯವಿಟ್ಟು ಇಲ್ಲಿ ಪ್ರಸಾದಕ್ಕೆ ಬನ್ನಿ.
ಚೂರು ಹಿಂದಕ್ಕೆ ಹೋಗಿ,
ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲೋ ಹೋಟ್ಲ್ಗಳಿರಲ್ಲ, ಹಂಗಾಗಿ ನಾನು ಡ್ರೈವರ್, ನಂಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಕುಡಿಯೋ ನೀರು ಇಲ್ಲೇ ಸಿಗುತ್ತೆ. ಮತ್ತೆ ನಿಮಗೊಂದು ವಿನಂತಿ ಏನಂದ್ರೆ, ಅಲ್ಲಿ ಅದು ಕುಡಿಯೋ ನೀರು ಅರ್ಥ ಆಗುತ್ತೆ ನಿಮ್ಗೆಲ್ಲ. ಇಲ್ಲೇ ನೀರಿದೆ, ಈ ವರ್ಷ ಮಳೆ ಬಂದಿದೆ, ಆದ್ರೆ ಕರೆಂಟ್ ಇರಲ್ಲ, ನೀರನ್ನ ತೋಡೈತೀವಿ, ದಯವಿಟ್ಟು ನೀರನ್ನ ವ್ಯರ್ಥ ಮಾಡಬೇಡಿ, ಅಥವಾ ಎಷ್ಟು ಬೇಕು ಅಷ್ಟೇ ಬಳಸಿ. ಆಮೇಲೆ ಮಕ್ಕಳನ್ನ ದಯವಿಟ್ಟು ಇಟ್ಕೊಳ್ಳಿ, ಸುತ್ತ ಕರೆಂಟ್ ಇರುತ್ತೆ.